ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ವೆಜಿಟೇಬಲ್ ಪಲಾವ್ ರೀ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡಾಕತ್ತೀನಿ ರೀ. ನಂದು ಫೇವ್ರೇಟ್ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಬರಿ ಮರಿಬ್ಯಾಡ್ರಿ. ಬರ್ರಿ ಯಾವ ಥರ ಮಾಡೇನಂತೇಳಿ ತೋರಿಸ್ತೀನಿ ರೀ. ಫಸ್ಟ್ ತರಕಾರಿ ತೋರಿಸ್ತೇನೆ ನೋಡ್ರಿ. ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕ್ಯಾಪ್ಸಿಕಮ್ಮು, ಹೂಕೋಸು, ಕ್ಯಾಬೇಜು, ಕ್ಯಾರೆಟು, ಹಾಗ ಒಂದು ಈರುಳ್ಳಿ, ಆಮೇಲೆ ಒಂದು ಆಲೂಗಡ್ಡೆ ರೀ. ನಮ್ಮ ಕಡೆ ಬಟಾಟೆ ಅಂತೇವು, ಅದನ್ನು ಕೂಡ ಸಿಪ್ಪಿ ತೆಗೆದು ಕಟ್ ಮಾಡಿ ತೊಳೆದ್ಬಿಟ್ಟ ಇಟ್ಕೊಂಡೀನಿ ರೀ. ಇದಕ್ಕಿಂತ ಜಾಸ್ತಿ ಕೂಡ ನೀವು ತರಕಾರಿಗಳನ್ನು ಹಾಕ್ಬೋದು. ಇವಾಗ ನೋಡ್ರಿ, ಒಂದು ಕುಕ್ಕರ್ ತೊಗೊಂಡೇನಿ. ನಂಗೆ ಕುಕ್ಕರ್ದಾಗ ಮಾಡೋಕೆ ಭಾಳ ಕಂಫರ್ಟೇಬಲ್ ಅನಿಸ್ತೈತಿ. ನೀವು ಪಾತ್ರೆದಾಗ ಕೂಡ ಮಾಡ್ಕೋಬೋದು. ಇದಕ್ಕೆ ನಾನೀಗ ಅಡುಗೆ ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕಿದ ನಂತರ ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಯಾರಿಗೆಲ್ಲ ಪಲಾವ್ ಅಂತಾರೆ, ಒಬ್ಬೊಬ್ರು ಪುಲಾವ್ ಅಂತಾರೆ ರೀ. ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ನಮ್ಮ ಮನೆಗಂತೂ ಡೈಲಿ ಮಾಡ್ರಿ ಭೀ ಇಷ್ಟಪಟ್ಟ ತಿಂತಾರ್ರಿ. ನೋಡ್ರಿ, ಇವಾಗ ಸಾಸಿವೆ ಮತ್ತು ಜೀರಿಗೆ ಹಾಕೇನಿ. ಹಾಗೆ ಇದಕ್ಕೆ ರೀ ಒಂದು ಏಲಕ್ಕಿ ಮತ್ತು ಮೆಣಸಿನ್ಕಾಳು, ಲವಂಗ ಮತ್ತು ಚಕ್ಕೆ ರೀ, ಇಷ್ಟು ನಾನು ಮಸಾಲೆಗಳನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಈರುಳ್ಳಿ ರೀ. ಮಸಾಲೆ ನಿಮ್ಮ ಮನ್ಯಾಗ ಪಲಾವ್ ಎಲೆ ಇರ್ತೈತ್ರಿ, ಅದನ್ನು ಕೂಡ ಹಾಕ್ಬೋದು. ಇನ್ನು ಕೆಲವೊಂದು ಮಸಾಲೆಗಳು ಇರ್ತಾವಲ್ಲ ಮನ್ಯಾಗ, ಸ್ವಲ್ಪ ಸ್ವಲ್ಪ ಎಲ್ಲ ಹಾಕಿಬಿಟ್ರಿ ಅಂದ್ರೆ ಟೇಸ್ಟ್ ಮಸ್ತ್ ಬರ್ತೈತಿ. ಹಾಗೆ ಅದ್ರದ್ದು ಸ್ಮೆಲ್ ಕೂಡ ಇನ್ನೂ ಚೆನ್ನಾಗಿರ್ತೈತ್ರಿ. ನಾನು ಇಲ್ಲಿ ಮಸಾಲೆಗಳನ್ನು ಜರಾನ ಹಾಕೇನ್ರಿ, ಯಾಕಂದ್ರೆ ನಾನು ಪಲಾವ್ ಮಸಾಲ ಕೂಡ ಪೌಡರ್ ಇರ್ತೈತ್ಲೆ, ಅದನ್ನು ಕೂಡ ಹಾಕಕ್ಕಿದ್ದೀನಿ. ಹಾಗಾಗಿ ಸ್ವಲ್ಪ ಹಾಕೇನ್ರಿ. ನೋಡ್ರಿ, ಇವಾಗ ಇದು ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಈರುಳ್ಳಿನ ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ರಿ, ಚಂದ ಆಗ್ತೈತಿ. ಆಮೇಲೆ ಕ್ಯಾ ಯಾವ್ದು ರೀ ಕ್ಯಾಬೇಜ್ ಫಸ್ಟ್ ಪೈಲ ನಾ ಇಲ್ಲಿ ತರಕಾರಿಗಳನ್ನು ಹೆಂಗೆ ಹಾಕ್ತೇನೆ ಅಂದ್ರೆ, ಫಸ್ಟ್ ಜಾಸ್ತಿ ಯಾವ ಫ್ರೈ ಮಾಡೋಕೆ ಜಾಸ್ತಿ ಟೈಮ್ ತೊಗೋತೈತ್ರಲ್ಲ ಅವತ್ತನ್ನ ಒಂದೊಂದು ಒಂದೊಂದು ಹಾಕೋತನ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ತೀನಿ ರೀ. ಇವಾಗ ಹೂಕೋಸು ಹಾಕೇನಿ ರೀ. ಕ್ಯಾಬೇಜ್ ಸ್ವಲ್ಪ ಫ್ರೈ ಮಾಡೋಕೆ ಟೈಮ್ ಜಾಸ್ತಿ ತೊಗೋತೈತಿ, ಅದನ್ನು ಹಾಕಿನಿ. ಆಮೇಲೆ ಹೂಕೋಸು ರೀ, ಆಮೇಲೆ ಕ್ಯಾಪ್ಸಿಕಮ್ಮ, ಕ್ಯಾರೆಟು, ಹೀಗೆ ರೀ ಒಂದೊಂದು ಒಂದೊಂದು ಹಾಕೋತು ಲಾಸ್ಟಕ್ಕೆ ನಾನು ಬಟಾಟೆ ಹಾಕ್ತೀನಿ ರೀ. ಅಂದ್ರೆ ಆಲೂಗಡ್ಡೆ ರೀ, ಯಾಕಂದ್ರೆ ಅದು ತಳ ಹಿಡ್ಕೋತೈತಿ ಮತ್ತು ಜಲ್ದಿ ಭೀ ಫ್ರೈ ಆಗ್ತೈತಿ. ಹಾಗಾಗಿ ಲಾಸ್ಟಕ್ಕೆ ಆಲೂಗಡ್ಡೆ ಹಾಕಿಬಿಟ್ಟು ಆಮೇಲೆ ಕೊನೆಯದಾಗಿ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದೆಲ್ಲ ಯಾವುದು ಬ್ಯಾಡಪ್ಪ ಅಂದ್ರೆ ಎಲ್ಲ ಟೊಮೆಟೊ ಒಂದು ಬಿಟ್ಟು ನೀವು ಎಲ್ಲನೂ ಏನು ಕಟ್ ಮಾಡಿ ತೊಳೆದು ಇಟ್ಕೊಂಡಿರ್ತಾರಲ್ಲ ತರಕಾರಿ, ಅದನ್ನು ಒಮ್ಮೆ ಹಾಕಿ ಕೂಡ ಫ್ರೈ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರೆ ಕೆಲವೊಂದು ಬೇಗ ಫ್ರೈ ಆಗ್ತಾವೆ, ಕೆಲವೊಂದು ಕೆಲವೊಂದೆರಡು ಲೇಟ್ ಆಗ್ತೈತ್ರಿ, ಹಾಗಾಗಿ ನಾನು ಆ ಥರ ಹಾಕೋತೀನಿ ನೋಡಿರಿ. ಕೊನೆಯದಾಗಿ ನಾನು ಆಲೂಗಡ್ಡೆ ಹಾಕೀನಿ ರೀ. ಆಲೂಗಡ್ಡೆ ಆದ ನಂತರ ಲಾಸ್ಟಕ್ಕೆ ಒಂದು ಸ್ವಲ್ಪ ರೀ ಬೇಗ ಬೇಗ ಚೆನ್ನಾಗಿ ಫ್ರೈ ಆಗ್ಬೇಕಂತಂದ್ರೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ರಂದ್ರೆ ಬೇಗನ ರೀ ಎರಡು ಮೂರು ನಿಮಿಷನ್ಯಾಗಂದ್ರೆ ಎಲ್ಲ ತರಕಾರಿ ಚೆನ್ನಾಗಿ ಫ್ರೈ ಆಗಿ ಪೂರ್ತಿ ಸಾಫ್ಟ್ ಆಗ್ತಾವೆ. ಹಾಗಾಗಿ ನೀವು ಉಪ್ಪು ಹಾಕಿ ಫ್ರೈ ಮಾಡ್ಕೋರಿ, ಭಾಳ ಮಸ್ತ್ ಆಗ್ತೈತ್ರಿ. ನೀವು ಇಲ್ಲೇನ ಪಲಾವ್ ಮಾಡೋಕೆ ಎಲ್ಲ ತರಕಾರಿ ಇರಬೇಕಂತ ಏನಿಲ್ಲ, ಏನೇನು ಇರ್ತಾವ್ರಲ್ಲ ಅವನ್ನೆಲ್ಲ ಕೂಡಿ ಕೂಡ ನೀವು ಹಾಕಿ ಮಾಡ್ಕೋಬೋದು. ಇಲ್ಲಿ ನಾನು ತುಪ್ಪ ಹಾಕೇನ್ರಿ. ತುಪ್ಪ ಇವಾಗ ಯಾಕೆ ಹಾಕ್ರಿ, ಮೊದ್ಲು ಹಾಕ್ಬೇಕಿಲ್ಲ ಅಂತ ನೀವು ಕೇಳ್ಬೋದು. ಹಂಗಾರಿ ಕೆಲವೊಂದು ಸಾರಿ ಮರಿತೈತಿ ಮನುಷ್ಯ. ನೀವು ಬೇಕಾದ್ರೆ ಎಣ್ಣೆ ತುಪ್ಪ ಒಮ್ಮೆ ಆವಾಗನ ಹಾಕ್ಬೋದು. ಬೇಡಪ್ಪ ಎಣ್ಣೆ ಬೇಡ, ನೀವು ಬರೀ ತುಪ್ಪದಾಗ ಮಾಡ್ತೇನಂದ್ರೆ ತುಪ್ಪದಾಗ ಕೂಡ ಮಾಡ್ಕೋಬೋದು. ನೋಡ್ರಿ ಇವಾಗ ಟೊಮೆಟೊ ಹಾಕೇನಿ. ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ರೀ. ಆಮೇಲೆ ಪಲಾವ್ ಮಸಾಲ ಪ್ಯಾಕೆಟ್ ಸಿಗ್ತಾವ್ರಿ, ಅಥವಾ ನೀವು ಮನ್ಯಾಗ ರೆಡಿ ಮಾಡಿದಿತ್ತಂದ್ರೆ ಅದನ್ನು ಕೂಡ ಹಾಕ್ಬೋದು. ಎವರೆಸ್ಟ್ ರೀ, ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಭೀ ನಡಿತೈತ್ರಿ ಪಲಾವ್ ಮಸಾಲ ಪ್ಯಾಕೆಟ. ಒಂದು ಸ್ವಲ್ಪ ಹಾಕಿಬಿಟ್ರಿ ಅಂದ್ರೆ ಮುಗೀತ್ರಿ. ಇನ್ನೊಂದು ಸ್ವಲ್ಪ ಏನು ಮಾಡಿರಿ, ಎಲ್ಲ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ನೀವು ನಿಮ್ಮ ಮನ್ಯಾಗ ಎಷ್ಟು ಜನ ಅದಿರಲಿ ಅಷ್ಟು ನೋಡ್ಕೊಂಡು ನೀವು ಅಕ್ಕಿನ ಹಾಕ್ಬೋದು. ನೋಡ್ರಿ ಇಲ್ಲಿ ನಾನು ಎರಡು ಕಪ್ ತೊಗೊಂಡೇನಿ ರೀ. ಇಲ್ಲಿ ಅಕ್ಕಿ ನಮಗೆ ಪಲಾವ್ ತಿನ್ಬೇಕು ಅನ್ಸೈತಿ ಅಂದ್ರೆ ಯಾವ ಯಾವ ಅಕ್ಕಿ ಇದ್ರೆ ಭೀ ನಡಿತೈತ್ರಿ. ರೇಷನ್ ಅಕ್ಕಿ ಕೂಡ ಹಾಕಿ ಬಳಸ್ಬೋದು, ಅಂಗಡಿ ಅಕ್ಕಿ ಕೂಡ ಬಳಸ್ಬೋದು ರೀ. ನೀವೆಲ್ಲ ಚೆನ್ನಾಗಿ ಮಸಾಲೆ ಹಾಕಿಬಿಟ್ಟು ಚೆಂದಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ರಿ ಅಂದ್ರೆ ಯಾವ ಅಕ್ಕಿಯಿಂದ ನೀವು ಪಲಾವ್ ಮಾಡ್ರ ಭೀ ಮಸ್ತ್ ಆಗ್ತೈತೆ ರೀ. ಸ್ವಲ್ಪ ಮ್ಯಾಲ್ಗಡೆ ಕೊತ್ತಂಬರಿ ಹಾಕಿಬಿಟ್ಟು ಚೆಂದಂಗೆ ಈಗ ಎಲ್ಲ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಕತ್ತೀನಿ ರೀ. ಈ ಅಕ್ಕಿ ಏನ ಭಾಳ ಹೊತ್ತು ಟೈಮ್ ಹಿಡಿಯಂಗಿಲ್ಲ ರೀ, ಒಂದು ಅರ್ಧ ನಿಮಿಷ ಅಂದ್ರೆ ಫ್ರೈ ಆಗ್ತೈತಿ. ಯಾಕಂದ್ರೆ ಎಲ್ಲ ತರಕಾರಿ ಎಣ್ಣೆ ಎಲ್ಲ ಫುಲ್ ಕಾದಿರ್ತೈತಿ. ಅರ್ಧ ನಿಮಿಷನ್ಯಾಗ ಅಂದ್ರೆ ಎಲ್ಲ ಚಂದ ಫ್ರೈ ಮಾಡ್ಕೋತೀವಿ ರೀ. ಫ್ರೈ ಮಾಡ್ಕೋತೀವಲ್ಲ, ಫ್ರೈ ಆಗ್ತೈತಿ ನೋಡ್ರಿ. ಎಲ್ಲ ಪೂರ್ತಿ ಚಂದ ಮಿಕ್ಸ್ ಮಾಯ್ತ್ರಿ. ಇದಕ್ಕೆ ನೀರು ರೀ, ನಾನಂತೂ ಒಂದು ಕಪ್ಪ ಅಕ್ಕಿ ತೊಗೊಂಡಿ ಅಂದ್ರೆ ಮೂರು ಕಪ್ ನೀರು ಹಾಕ್ತೀನಿ. ನೀವು ಹೆಂಗೆ ಹಾಕ್ತೀರಿ ನೋಡ್ರಿ, ಯಾಕಂದ್ರೆ ಕೆಲವೊಂದು ಕೆಲವೊಂದು ಅಕ್ಕಿಗೆ ನೀರು ಕಮ್ಮಿ ಬೇಕು, ಕೆಲವೊಂದಕ್ಕೆ ಜಾಸ್ತಿ ಬೇಕು ರೀ. ನಾನಂತೂ ಒಂದು ಕಪ್ಪ ಅಕ್ಕಿ ತೊಗೊಂಡೇನಿ, ಮೂರು ಕಪ್ ನೀರು ಹಾಕೇನಿ ರೀ. ಆಮೇಲೆ ಎರಡು ಕಪ್ ತೊಗೊಂಡೇನಿ, ಆರು ಕಪ್ ನೀರು ಹಾಕ್ಬಿಟ್ನಿ. ಚಂದ ಎಲ್ಲ ಏನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕುಕ್ಕರ ಕ್ಯಾಪ್ ಹಾಕಿಬಿಟ್ಟು ಒಂದು ಮೂರು ಅಥವಾ ನಾಲ್ಕು ಸೀಟಿ ಮಾಡ್ರೆ ಮುಗೀತ್ರಿ. ನೋಡ್ರಿ ಈ ಥರ ಆಗೈತಿ. ಇಲ್ಲಿ ಮಸಾಲೆ ಎಲ್ಲ ಕೆಳಗಡೆ ಕೂತಿರ್ತೈತಿ, ಚಂದಂಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀವು ಒಂದು ಲಿಂಬೆ ಹಣ್ಣಿನ ರಸ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಇನ್ನೂ ಮಸ್ತ್ ಇರ್ತೈತಿ. ಇದು ರಾತ್ರಿ ಹೊತ್ತ ಮಾಡಿದ್ರಿಂದ ಕಲರ್ ಒಂದು ಸ್ವಲ್ಪ ನಿಮ್ಗೆ ದಿಮ್ಮ ಕಾಣ್ಬೋದು, ಬಟ್ ಕಲರ್ ಕೂಡ ಅಷ್ಟ ಮಸ್ತ್ ಬಂದಿರ್ತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.